Friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ವೆಡ್ನೆಸ್ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗು ನಂದು ಕೆಲಸ ಎಲ್ಲ ಮುಗೀತು. ಕೆಲಸ ಎಲ್ಲ ಮುಗಿದ್ಮೇಲೆ ಒಂದು ರೌಂಡು ನನ್ನ ಟೆರೆಸ್ ಮೇಲೆ ಗಿಡಗಳಿಗೆಲ್ಲ ನೀರು ಹಾಕೋದಕ್ಕೆ ಅಂತ ಹೇಳಿ ಬಂದಿರ್ತೀನಿ. ಸೊ ಒಂದು ದಿವಸ ನೀರು ಹಾಕಲಿಲ್ಲ ಅಂದರೆ ಎಲ್ಲ ಫುಲ್ಲು ಡ್ರೈ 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 ಥರ ಕಾಣಿಸ್ತಿರುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಕೂಡ ರೆಡಿ ಆಗಿ ಇವತ್ತು ಫ್ರೆಂಡ್ ಊರಲ್ಲಿ ಜಾತ್ರೆಗೆ ಇನ್ವೈಟ್ ಮಾಡಿದ್ಲು. ಹಾಗಾಗಿ ಅವ್ರ ಊರಿಗೆ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಆಗ್ತಾಯಿದ್ದೆ. ಸೊ ಡ್ರೆಸ್ ಹಾಕ್ಕೊಂಡು ಹೋಗೋಣ, ಸ್ವಲ್ಪ ದೂರ ಇರೋದ್ರಿಂದ ಊರು ನಿಯರ್ ಬೈ ನಮ್ಮ ಹಸ್ಬೆಂಡ್ ಊರ ಹತ್ರನೇ ಇರೋ ಅಂಥದ್ದು. ಹಾಗಾಗಿ ಹೋಗೋ ಹೊತ್ತಿಗೆ ಎಷ್ಟೊತ್ತಾಗುತ್ತೆ ಏನು ಅಂತ ಗೊತ್ತಿಲ್ಲ. ಫ್ರೆಂಡು ಫ್ರೆಂಡ್ ಮಕ್ಕಳು ಎಲ್ಲ ಬರಬೇಕು, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಸೊ ನನ್ನ ವಿಡಿಯೋ ಕೊನೆವರೆಗೂ ನೋಡಿ. ಇವತ್ತು ಜಾತ್ರೆ ಯಾವ ರೀತಿ ಎಂಜಾಯ್ ಮಾಡಿದ್ವಿ, ಫ್ರೆಂಡ್ ಊರಲ್ಲಿ ಜಾತ್ರೆ ಎಲ್ಲ ಯಾವ ಥರ ಮುಗಿಸ್ಕೊಂಡು ಬಂದ್ವಿ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸ್ವಲ್ಪ ಅಂಗಡಿಯಲ್ಲಿ ಕೆಲಸ ಇತ್ತು ಅಂತ ಹೇಳಿ ಬಂದಿದ್ದೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಫ್ರೆಂಡ್ ಮನೆ ಹತ್ರ ಹೋದೆ.
ಮೇಲಕ್ಕೆ ಬರ್ತೀವಿ ಕಣೆ.
ಯಾವಲ್ಲಿ ಅದು ಎರಡು ಮಾಡಿ ಮೇಲವಳೆ ಯಾರ್ದು?
ಆ ಟೀ ಇಲ್ಲಿಗೆ ತಮತ್ಯಾ?
ಹಂಗೆ ಒಂದು ಹಗ್ಗ ಕಟ್ಟೆ.
ಹಗ್ಗ ಕಟ್ಬಿಡು.
ಇಲ್ಲೇ ಕುಡ್ಕೋತೀವಿ. ಏ, ಫೋನ್ ಮಾಡ್ತೀನಿ ಅಂದ್ಲು ಕವಿತಾ. ಹಾ, ಕವಿತಾ ಫೋನ್ ಮಾಡ್ತೀನಿ.
ಅವ್ರು ಬರಲ್ವನೆ? ಅವ್ರು ಇಲ್ಲಿಗೆ ಬರಲ್ವಾ?
ಆಯ್ತೇನ್ರಿ? ಎಲ್ಲಿದ್ದೀರಾ? ಬಿಡಲ್ಲ ಅಂದ್ರ?
ಹ್ಞೂ ರೀ, ಇನ್ನೂ ಬಿಡಲ್ಲ. ಇವಾಗ ಹೋಗಿದ್ದು ಅಲ್ಲಿ.
ನೀನ್ ಹೇಳೋದಲ್ವಾ?
ಹಾ, ಬರ್ತೀನಿ ಬರ್ತೀನಿ. ಹಾ, ಇಲ್ಲೇ ಸ್ವೀಟ್ ಐತೆ, ಒಂಚೂರು ರಸಮ್ ಮಾಡು, ಅನ್ನ ಮಾಡು, ಬೇಳೆ ಸಾರು ಐತೆ.
ಬೇಳೆ ಸಾರು ಮಾಡಿದೆ ಇದೆ.
ಊಟ ಮಾಡ್ಬಿಟ್ಟು ಅಚ್ಚುಕಟ್ಟಾಗಿ ಒನ್ ಅವರ್ ನಿದ್ದೆ ಮಾಡ್ಬಿಟ್ಟು ಮನೆಗೆ ಹೋಗೋಣ.
ಮನೆಗ
ಹ್ಞೂ
ಯಾಕೆ ವಾಪಸ್ ಹೋಗ?
ರೀ, ಮತ್ತೆ ಇವಾಗ ಎರಡು ಗಂಟೆ ರೀ. ಎರಡು ಗಂಟೆ ಆದಮೇಲೆ ಇಲ್ಲೇ ಇದ್ದೀವಿ, ಇನ್ನೂ ಊಟ ಮಾಡ್ತಾ ಇದ್ದೀವಿ.
ನಾವು ಲೆವೆನ್ ತರ್ಟಿಗೆಲ್ಲ ಹೊರಡೋಣ ಅಂತ ಅಂದ್ಕೊಂಡ್ರೆ ಇಲ್ಲಿ ಫ್ರೆಂಡ್ ಮಕ್ಳುಗಳಿಗೆ ಸ್ಕೂಲಲ್ಲಿ ಇನ್ನೂ ಪರ್ಮಿಷನ್ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಅವ್ರನ್ನ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ.
ಪಾಪ ಮಕ್ಳು ಊಟ ಮಾ ಏ ಊಟ ಮಾಡ್ಬಿಟ್ಟು ಅಲ್ಲೇನು ಊಟ ಮಾಡೋದು?
ಟೂ ಓ ಕ್ಲಾಕ್ ಆದ್ರೂ ಬರಲೇ ಇಲ್ಲ. ಸೊ ಟೂ ಓ ಕ್ಲಾಕ್ ಆದಮೇಲೆ ಹೊರಟಿದ್ದು. ಸುಮಾರು ತ್ರೀ ಓ ಕ್ಲಾಕೇ ಆಗಿತ್ತು ನಾವು ಹೊರಟ.
ಓ.
ಚೇತು, ಕಂಡಕ್ಟ್ರು ನಿಲ್ಲಿಸ್ಬಿಟ್ಟು ಕಂಡಕ್ಟ್ರು ಸೀಟಲ್ಲಿ ಕೂತವಳೆ ಇವಳು.
ಸೊ ನಾವು ಹೊರಟಾಗ ಸುಮಾರು ಒಂದು ತ್ರೀ ಓ ಕ್ಲಾಕ್ ಆಗಿತ್ತು. ನಾವು ಅಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ ಸುಮಾರು ಒಂದು four thirty five o'clock ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ಕುಣಿಗಲ್ ಹತ್ರ ನಿಯ ಅಂದರೆ ನಮ್ಮ ಫ್ರೆಂಡ್ ಅವರ ಅಪ್ಪ ಕಾರ್ ತೊಗೊಂಡು ಬಂದಿದ್ದರು. ಹಾಗಾಗಿ ಅಲ್ಲಿಂದ ನಾವು ಹೊರಟ್ವಿ. ಇನ್ನು ಅಷ್ಟು ರಿಸ್ಕ್ ಅಂತ ಅನಿಸ್ಲಿಲ್ಲ, ಖಾಲಿ ಇದ್ದಿದ್ದರಿಂದ ಬಸ್ಸು ಆರಾಮಾಗಿ ಕೂತ್ಕೊಂಡು ಹೋದ್ವಿ.
ಏ ಇರು ಇರು, ನಿಧಾನ. ಹಾ, ನೀನು ನೀನು ನಿದ್ದೆ ಮಾಡ್ತಿದ್ರಾ?
ಕಾರ್ ರೆಡಿ ಇದೆ, ಎಲ್ಲ ತುಂಬ್ಕೊಳ್ಳಿ. ಇಲ್ಲಿಂದ ಒಂದು half an hour half an hour ಕಣೆ. ಮಕ್ಕಳೆಲ್ಲ ಹಿಂದಕ್ಕೆ.
ನೋಡಿ.
ಆಯ್, ಇವಳು ಇವಳು ರಂಜಿತಾ, ಇವರು ಚೈತ್ರ, ಇವಳ ಹೆಸರು ಶಿಲ್ಪ,
ಹಾಯ್ ಮಾಡ್ದೆ. ನನ್ ಬಗ್ಗೆ ಬಿಲ್ಡಪ್ ಕೊಟ್ಟು ಹೇಳು ರಂಜಿತ್ ಅಂತ. ಫೋಟೋ ಎಡಿಟರು, ವಿಡಿಯೋಗ್ರಾಫರು.
ಅವರು ಅಂಕಲ್ಲು, ಅವ್ರ ಅಂಕಲ್ಲು, ನಾನು ಚೈತ್ರ.
ಆಂಟಿ ಬರ್ತಾರೆ, ಆಂಟಿ ಮತ್ತೆ
ಇವರೆಲ್ಲ ನಮ್ಮ ಸೈನ್ಯ, ಸೈನಿಕರು ಇವರೆಲ್ಲ. ಹಾಯ್. ಹ್ಮ್ ಹ್ಮ್ ಆಂಟಿ ಹೂವು ಕೊಡ್ಸಿದ್ರು.
ಎಲ್ಲ
ಬಿಸ್ಲಲ್ವಾ ಆಂಟಿ? ಹಾ ಅದೇ.
ಕರೆಕ್ಟಾಗಿ ನಾಕೆ ಕಟ್ ಅಮ್ಮನ್ನು ಎರಡು ಮಣ ತಗೊಂಡ್ರಲ್ಲ ಅದ ಅಲ್ಲಲ್ಲ ಇಲ್ಲಿ ಅವತ್ತು
ಹೆಬ್ಬೂರು ಹದಿನೈದು ಕಿಲೋಮೀಟರ್ ಅಷ್ಟೇ ಇರೋದು. ಆಯ್, ಏ ಗಾಯತ್ರಿ ಫೋಟೋ ಇಲ್ವಲ್ಲ? ಹಾ ಹೇಳೆ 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 ಹೇಳೆ.
ನಾ ಫಸ್ಟೇ ಬಂದಿದ್ದೆ.
ಇವ್ರದೇ ಊರಬ್ಬ, ಇವ್ರದೇ ಊರಬ್ಬ. ಹಾ ಯಾಕೆ ಫೋನ್ ಮಾಡ್ಲಿಲ್ಲ? ಹೆಂಗಿರು ಬರೋರ್ ಬರ್ತಾರೆ ಬಂದ್ರೆ ಅಂತ ಅನ್ಬಿಟ್ಟು ಅವಳೆ ಡಿಸೈಡ್ ಮಾಡ್ಕೊಂಬಿಟ್ಟವಳೆ.
ಸೊ ನಾವು ಬರೋ ಟೈಮಿಗೆ ಸುಮಾರು ಒಂದು ಫೈವ್ ತರ್ಟಿನೇ ಆಗೋಗ್ಬಿಟ್ಟಿತ್ತು.
ಹಾ
ಹಾಗಾಗಿ ಹಾಗಾಗಿ ಸ್ವಲ್ಪ ಮನೆಯೆಲ್ಲ ನೋಡಿದ್ವಿ. ಫಸ್ಟ್ ಟೈಮ್ ಬಂದಿದ ತಕ್ಷಣ ನೋಡೋ ಅಂಥದ್ದೇ ಮನೆ, ಯಾವ ಥರ ಕಟ್ಟಿದ್ದಾರೆ, ಯಾವ ಥರ ಇದೆ ಅಂತ ನೋಡೋದೇ ಫಸ್ಟ್. ನಾನು ನನಗಂತೂ ಅದೊಂದು ಎಸ್ಪೆಷಲಿ ಹೆಣ್ಮಕ್ಳಿಗೆ ಅಷ್ಟು ಅನಿಸುತ್ತೆ, ಯಾವ ಥರ ಕಟ್ಟಿದ್ದಾರೆ, ಹಳ್ಳಿ ಕಡೆ ಯಾವ ಥರ ಇರುತ್ತೆ ಮನೆ, ಆ ಥರ ಎಲ್ಲ ನೋಡ್ತಿರ್ತೀವಿ.
ಏ ಇದು ಇವಾಗ ಕಟ್ಟಿರೋದ ಮನೆ? ಹೌದಾ?
ಸೊ ಇವರು ಯಾವಾಗಲೂ ಏನು ಇಲ್ಲಿ ಬಂದಿರೋದಿಲ್ಲ, ಈ ಥರ ಹಬ್ಬಗಳು ಆ ಥರ ಎಲ್ಲ ಮಾಡಿದಾಗ ಬಂದಿರೋದಕ್ಕೆ ಅಂತ ಹೇಳಿ ಸಿಂಪಲ್ಲಾಗಿ ಈ ಥರ ಒಂದು ಮನೆ ಕಟ್ಕೊಂಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ಸಾಕು, ಇಷ್ಟು ಇದ್ದರೆ ಸಾಕು ಮನೆ.
ಸಾಕು ಕಣೆ ಅಲ್ವಾ ಇಷ್ಟಿದ್ರೆ ಊರಲ್ಲಿ ಮನೆ
ಯಾವಾಗಲೂ ನಾವು ಬೆಂಗಳೂರಲ್ಲೇ ಇರ್ತೀವಿ, ಯೂಶ್ವಲಿ ಹಳ್ಳಿ ಕಡೆ ಬರೋದು ಕಡಿಮೆ.
ಚೆನ್ನಾಗೈತೆ ಕಣೆ. ಹ್ಮ್ ನೀವ್ ಇಲ್ಲಿ ಯಾವಾಗ್ಲೂ ಬರೋದೇ ಇಲ್ಲ ಅಲ್ವಾ ಜಾಸ್ತಿ?
ಈಗ ಬಂದು ಹೋಗೋದಕ್ಕೆ ಈ ಥರ ಇದ್ದರೆ, ಮತ್ತು ಊರುಗಳಲ್ಲಿ ಹಬ್ಬ ಆ ಥರ ಎಲ್ಲ ಇದ್ದಾಗ, ಈ ಥರ ಒಂದು ಫಂಕ್ಷನ್ಗಳು ಮಾಡಿದಾಗ ಈ ಥರ ಒಂದು ಮನೆಗಳಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ.
ಹೌದಾ? ಹಂಗಾರೆ ನಾವು ನಮ್ಮೂರ್ಗೆ ಬಂದ್ರೆ ನಿಮ್ಮ ಮನೆ ಊರಿಗೂ ಬರ್ಬೋದು ನಾವು. ದೂರ ಏನಾಗೋದಿಲ್ಲ,
ಸೊ ನಿಯರ್ ಬೈ ಇದು ಇವರು ಊರು ಬಂದು ಕೂಡ ನಮ್ಮ ಹಸ್ಬೆಂಡ್ ಊರ ಹತ್ರನೇ ಇರುವಂಥದ್ದು. ಸೊ ನಮ್ಮ ಹಸ್ಬೆಂಡ್ ಊರಿಗೂ ಮತ್ತು ಇವ್ರ ಊರಿಗೂ ಸುಮಾರು ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಅಷ್ಟೇ ಇರೋವಂಥದ್ದು.
ಎಂತ್ರದು?
ಯಾರು ಹೋಗಂಗಿಲ್ಲ.
ಹ್ಮ್ ಕಡ್ಲೆದಲ್ಲ ಇದು, ಅಕ್ಕಿದು, ಹುರ್ದಕ್ಕಿ ಟೊಮಟ. ಹ್ಮ್ ಚತ್ಕೋ. ಕಳ್ಳಿ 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 ಕಳ್ಳಿ.
ಬಂದಿದ್ ಕಡೆ ಕಳ್ತನ ಮಾಡ್ಬೇಕು.
ಇನ್ನು ದೇವ್ರ ಅಲ್ಲ, ಇನ್ನು ದೇವ್ರ ಮುಂದೆ ತೆಗ್ದೇ ಇಲ್ಲ, ಆಲೆ ಎತ್ಕೊಂಡವ್ರ.
ದೇವ್ರ ಆಗೈತಲ್ಲ ಆಲೆ, ಪೂಜೆ ಎಲ್ಲ ಆಗೋಗೈತ್ ನೋಡ. ತಿಂತಾ
ಕಡ್ಡೆ ಜಾಸ್ತಿ ಹಾಕೋರ್ ಕಣೆ.
ಹ್ಮ್ ಕಡ್ಲೆ ಜಾಸ್ತಿ.
ಯಾರೇ ಮಾಡಿದ್ದು ಗಾಯತ್ರಿ ಟೊಮಟನ?
ಚೈತ್ರ, Chaithra,
ಚೆನ್ನಾಯ್ತಾ?
ಹಾಂ
ನಮ್ಮ ಅಕ್ಕ.
Chaitra, ಒಂದೇ ದಿವಸ ಆರು ಲಕ್ಷ ಏಳು ಲಕ್ಷ ಜನ ಮಾಡಂಗೆ ನೋಡಂಗೆ ಮಾಡ್ತೀನಿ ನಾನು.
ಹಾಂ,
ನನ್ಗೆ ಅರ್ಧ ಕೊಡ್ಬೇಕು ಅದ್ರಲ್ಲಿ.
ಆಯಿತು ಆಯಿತು.
ಹಾಂ, ಬಾ ಊರಿಗೆ.
ಊರು ಬರ್ಬೇಕಾ? ಹಂಗೆ
ಆರು ಲಕ್ಷ ಜನ ನೋಡಂಗೆ ಮಾಡ್ತೀನಿ.
ಆಂಟಿ ಸಬ್ಸ್ಕ್ರೈಬ್ ಮಾಡಿಸಿ ಆಂಟಿ, ಸಾಕು.
ಒಬ್ಬ ನಮ್ಮ
ಏ, ಇಲ್ಲ ಆಂಟಿ, ಮೋಸ ಮಾಡಲ್ಲ, ನಿಮಗೂ ಕೊಡ್ತೀನಿ. ಮಾಡಿಸ್ತೀಯಾ?
ಓ ಗ್ಯಾರಂಟಿ.
ಹ್ಞೂ
ಒಂಚೂರು ಸೈಡ್ ಬಿಡು.
ಅಲ್ಲೇನು ಇಟ್ಟಿದ್ಯಾ?
ರಸ ಮುಖ.
ಏ ಮೋನಿ, ಬಂದವ್ರಿಗೆ ಅಂದೆ ಫಸ್ಟ್ ಊಟ ಮಾಡು, ಆಮೇಲೆ ಫೋನ್ ಮಾಡು ಅಂದೆ.
ಓಯ್, ಏನು ಹವಾ ಹೆಚ್ಚುತ್ತಿ ಅಂತೆಲ್ಲ ಹುಡುಗಿಯರಿಗೆ ಹೊಡಿತೀಯಂತೆ.
ಎಲ್ಲ ಪೇಸ್ಟ್ ತೋರ್ಸು. ನಾವು ಹಂಗೆ ಮಾಡ್ಕೋಬೇಕಿತ್ತು.
ಹ್ಞೂ ಕಣೆ. ಐ ನೀನು ನೋಡ್ ನೀನು ನೋಡ್ತಿದ್ದಲ್ಲ, ಅದು ಬಿದ್ದದ್ ನೋಡು.
ಸಾಕಣ, ಆಮೇಲೆ ತಿನ್ನಿ.
ಹಾಂ ಹಾಂ, ಫೋಕಸ್ ಇಲ್ಲಿಗೆ ಬಾ, ನಿಮ್ಮ ಹಸ್ಬೆಂಡ್ ಊಟ ಬಡಿಸು. ಹಾಂ ಹಾಂ, ಅಬ್ಬಾ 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 ಅಬ್ಬಾ. ಇಲ್ಲ ಹಾಕಿಸ್ಕೊಳಕ್ಕೆ ಹೇಳು, ಒಂದು ಸ್ವಲ್ಪ ಹಾಕ್ಸ್ಕೊಳಕ್ಕೆ ಹೇಳು.
ನೀನು ಹೇಳಿದ್ದೆ ತಡ. ಚೇತು,
ಹ್ಞೂ ಹಾಕು ಹಾಕಿ.
ಆಮೇಲೆ ಹಾಕ್ಲಾ? ಚೆನ್ನಾಗಿದೆ ಚೇತು, ಚೆನ್ನಾಗಿ ಬೆಂದಿದೆ ಚೇತು.
ಚೆನ್ನಾಯ್ತಾ? ಗುಡ್.
ಹ್ಞೂ
ಇವ್ರು ಇವಳು ಇವಳು ಸಪ್ರೇಟ್ ವಿಡಿಯೋ ಮಾಡ್ಬೇಕು ಕಣೆ.
ಏನು ಬೇಡ, ಅನ್ನನೇ ಹಾಕ್ತಾಳೆ, ಗ್ರೇವಿ ಇಲ್ಲ.
ಸೂಪರಾಗಿದೆ ಚೇತು.
ಚೆನ್ನಾಯ್ತಾ?
ಬಿಸಿ ಬಿಸಿ ಇದೆ, ಚೆನ್ನಾಗಿದೆ, ಚೆನ್ನಾಗಿ ಬೆಂದಿದೆ, ಟೇಸ್ಟು ಚೆನ್ನಾಗಿದೆ, ಉಪ್ಪು ಖಾರ ಚೆನ್ನಾಗಿ ಹಿಡ್ದಿದೆ ಚೇತು.
ಹ್ಞೂ ಹ್ಞೂ
ಸೂಪರಾಗಿ ಬೆಂದಿದೆ ಫೈನಲಿ.
ಓಕೆ, ನಮ್ಮ ಗೌಡ್ರ ಸ್ಟೈಲಲ್ಲಿ ಐತಾ? ಹ್ಞೂ
ನಾಟಿ ಸ್ಟೈಲಲ್ಲಿ ಇದೆ, ಸೂಪರ್ ಚೇತು.
ಓಕೆ, ಸೂಪರ್.
ಹ್ಞೂ, ಏನೋ ಕೊಡ್ತಾರೆ ಅಂತ ನಿಂತವೆ.
ಏ
ಚೇತು
<laughs> ಮೇಕೆ ಮೇಕೆ ಅದು.
ಬಂತು ಬಂತು ಅಲ್ಲಿ. ಏ ಅಲ್ಲಿ ಕಟ್ಟಾಕೋರ್ ಕಣೆ, ಅವ್ರು ಯಾರು ಓಡಿಸ್ತಾವ ಅಂದ್ರೆ
ನಾಯಿ ಬಂದ್ಬಿಡ್ತವೆ ಅಂತ ಭಯ ಆಯ್ತು.
ಅಲ್ಲ, ನಿಮ್ಮೂರಲ್ಲಿ ನೀನೇ ನಾಯಿಗೆ ಹೆದ್ರುಕೊಂತೀಯನೆ?
ಏ ಮತ್ತೆ ನಾನು ಅಪ್ರೂಪಕ್ಕೆ ಬರಲ್ ಕಣೆ, ಯಾವಾಗ್ಲೂ ಬರಲ್ಲ.
ಆಯ್, ನೀನು ಈ ಊರಲ್ಲಿ ಇರೋಳಲ್ಲ ಬಿಡೆ. ಸೊ ಒಂದು ರೌಂಡ್ ಊಟ ಎಲ್ಲ ಮಾಡಿಕೊಂಡು ಜಾತ್ರೆ ನೋಡ್ಕೊಂಬರೋಣ ಅಂತ ಹೇಳಿ ಹೊರಟಿದ್ವಿ. ಸೊ ದಾರಿಯಲ್ಲಿ ಈ ಥರ ದೇವ್ರನ್ನೆಲ್ಲ ಇಟ್ಕೊಂಡು ಇದು ಮಾಡಿ ಪೂಜೆ ಮಾಡಿಸ್ತಾಯಿದ್ರು. ಸೊ ಏನಾದರೂ ಹರಸ್ಕೊಂಡಿದ್ರೆ ಅದು ದೇವರು ಕೆಳಗಡೆ ಹೋಗ್ತಾರೆ, ಇಲ್ಲ ಅಂತಂದರೆ ಸೈಡಲ್ಲಿ ಹೋಗ್ತಾರೆ ಅಂತ ಈ ಥರದ್ದು ಏನೇನೋ ನಂಬಿಕೆ, ಅದು ಅವ್ರವ್ರದ್ದೇ ನಂಬಿಕೆ ಎಲ್ಲ ಇರುತ್ತಲ್ಲ, ಸೊ ಆ ಥರ ಮಾಡ್ತಾಯಿದ್ರು. ಅದನ್ನು ನೋಡಿಕೊಂಡು ಮತ್ತೆ ಜಾತ್ರೆ ನೋಡೋಣ ಅಂತ ಹೇಳಿ ಹೋದ್ವಿ. ಸೊ ಸುಮಾರು ತುಂಬಾ ಚೆನ್ನಾಗಿತ್ತು ಜಾತ್ರೆ. ಎಷ್ಟು ಸ್ಟಾಲ್ಸ್ ಎಲ್ಲ ಹಾಕ್ಕೊಂಡಿದ್ರು. ಅದು ನೋಡೋದಕ್ಕೆ ಚೆನ್ನಾಗಿರುತ್ತೆ. ಪರ್ಚೇಸ್ ಮಾಡೋದು ಬೇರೆ, ಬಟ್ ಅಲ್ಲಿನ ಎಷ್ಟೊಂಥರ ವಸ್ತುಗಳನ್ನೆಲ್ಲ ಹಾಕಿ ಇಟ್ಕೊಂಡಿರ್ತಾರೆ. ಸೊ ಅದನ್ನೆಲ್ಲ ನೋಡೋದೇ ಒಂದು ಚೆನ್ನಾಗಿರುತ್ತೆ.
ಅಮ್ಮ ಚಿಕ್ಕಮ್ಮ.
ಅಣ್ಣನ ಹಾಕಳ. ಸೊ ಈ ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಈ ದೇವ್ರುಗಳು ಬಂದು ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ಅಂತ ಹೇಳಿ ಇದರ ಒಂದು ಜಾತ್ರೆನೇ ನಡೀತಾ ಇದ್ದಿದ್ದು. ಸೊ ಜಾತ್ರೆ ಎಲ್ಲ ತುಂಬ ಚೆನ್ನಾಗಿತ್ತು ಕೂಡ. ಮತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ ಸೊ ನಾವು ಹೊರಟು ಬರೋ ಟೈಮಿಗೆ ಸುಮಾರು ಒಂದು ನೈನ್ ಓ ಕ್ಲಾಕ್ ಆಗಿತ್ತು. ಸೊ ನಾವು ಮನೆಗೆ ಬಂದಾಗ ಸುಮಾರು ಲೆವೆನ್ ಓ ಕ್ಲಾಕೆ ಆಗೋಗ್ಬಿಟ್ಟಿತ್ತು. ಸೊ ಜಾತ್ರೆ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲ ತೇರು ಮತ್ತು ಕೊಂಡ ಎಲ್ಲ ಹಾ ಅದ್ರ ಪಕ್ಕದಲ್ಲೇ ಜಾತ್ರೆದು ಸ್ಟಾಲ್ಸ್ ಎಲ್ಲ ಇಟ್ಕೊಂಡಿದ್ರು. ಸೊ ನಾನು ಕೆಲವೊಂದು ಐಟಮ್ಸ್ ನಮ್ಮ ಮಗನಿಗೆ ಅಂತೆಲ್ಲ ಪರ್ಚೇಸ್ ಮಾಡಿದೆ. ಸೊ ನೋಡಿದ್ರಲ್ಲ ಈ ಒಂದು ನನ್ನ ಫ್ರೆಂಡ್ಸ್ ಜೊತೆ ಜಾತ್ರೆ ಎಲ್ಲ ಯಾವ ರೀತಿ ಇತ್ತು ಅಂತ ಹೇಳಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching.
ಇಟ್ಕೊಳಕ್ ಏನಿಲ್ವಾ? ಹಿಂಗೆ ಇಟ್ಕೋಬೇಕಾ?